TV Kannada.
ನೆಗಡಿ ಬರೋದು, ಕೆಮ್ಮು ಬರೋದು, ಅದು ಎಲ್ಲೆಲ್ಲ ತೋರಿಸ್ತೀವಿ, ಅದು ವಾಸಿ ಆಗಿಲ್ಲ. ಎಲ್ಲ ವಾಸಿ ಆಗ್ತೈತೆ ಹೋಗಂತ ಹೇಳಿದ್ರು. 2 ಸರಿ ಮರ ನೀರು ಹಾಕ್ಸ್ಕೊಂಡಿದ್ವಿ, ಎಲ್ಲ ವಾಸಿ ಆಗೈತೆ.
ವೀಕ್ಷಕರೇ, ಶ್ರೀ ರೇಣುಕಾದೇವಿ yellamma ದೇವಸ್ಥಾನದಲ್ಲಿ ಪ್ರತಿ ದಿನವೂ ಪವಾಡಗಳು ನಡೆಯುತ್ತಲೇ ಇವೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಜನರು ಬಂದು ತಮ್ಮ ಕಷ್ಟಗಳನ್ನು ಇಲ್ಲಿ ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ. 14 ವರ್ಷ ಮಕ್ಕಳಾಗದೇ ಇದ್ದಂತಹ ದಂಪತಿಗಳು ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಈಗ ಮಕ್ಕಳನ್ನು ಮಾಡಿಕೊಂಡು ಸುಖ ಜೀವನ ನಡೆಸುತ್ತಿದ್ದಾರೆ. ಅದೆಷ್ಟೋ ಆರೋಗ್ಯ ಸಮಸ್ಯೆಯಿಂದ ನರಳುತ್ತಿದ್ದ ಜನರು ಈ ದೇವಸ್ಥಾನಕ್ಕೆ ಬಂದು ಈಗ ಆರೋಗ್ಯದಿಂದ ಇದ್ದಾರೆ. ಮನೆಯಲ್ಲಿ ಅಶಾಂತಿಯಿಂದ ಕಿರಿಕಿರಿ, ನೆಮ್ಮದಿ ಇಲ್ಲದೆ ಜಗಳವಾಡುತ್ತಿದ್ದ ದಂಪತಿಗಳು ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಸುಖ ಜೀವನ ನಡೆಸುತ್ತಿದ್ದಾರೆ. ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ ಸಾವಿರಾರು ಸಮಸ್ಯೆಗಳು ಈ ದೇವಸ್ಥಾನದಲ್ಲಿ ಪರಿಹಾರ ಆಗುತ್ತಿದೆ. ಇದಕ್ಕೆಲ್ಲ ಕಾರಣ ಏನೆಂದು ತಿಳಿಯುತ್ತಾ ಹೋದರೆ ಡಾಕ್ಟರ್ ಶ್ರೀ ಅನುಜೋಗತಿ ಅಮ್ಮನವರು ಕೊಡುತ್ತಿರುವ ಒಂದು ನಿಂಬೆಹಣ್ಣಿನ ಪವಾಡ ಎಂದು ಜನರು ಹೇಳುತ್ತಿದ್ದಾರೆ.
ನಾವು ಕ್ಯಾಸಂದ್ರದಿಂದ ಬಂದಿರೋದು. ನಮ್ಮದು yellamma ದೇವ್ರ ದೇವಸ್ಥಾನ ಇತ್ತು. ಅಲ್ಲಿ ಎಲ್ಲ ಅಣ್ಣ ತಮ್ಮದಿರು ಇದು ಮಾಡ್ಕೊಂಡು ಜಾತ್ರೆ ಮಾಡ್ತಾ ಇರಲಿಲ್ಲ. ಅದರಿಂದ ಇವಾಗ ಜಾತ್ರೆ ಮಾಡಲಿ ಅಂತ ಅಮ್ಮನವ್ರನ್ನ ಬಂದು ಮಾಡೋಕ್ಕೆ ಎಲ್ಲರೂ ಒಟ್ಟು ಕೂಡ್ಕೊಂಡು ಅಣ್ಣ ತಮ್ಮದಿರು ಜಾತ್ರೆ ಮಾಡಲಿ ಅಂತಂದು ಕೇಳ್ಕೊಂಡೆ. ಆಮೇಲಿಂದ ಅವರು ಆಯ್ತಮ್ಮ, ನಿನ್ನ ಕಣ್ಣಾಗ ನೀರು ಹಾಕಬೇಡ, ನಾವು ಮಾಡಿಕೊಡ್ತೀನಿ ಅಂತಂದು ಹೇಳಿ ನಿಂಬೆಹಣ್ಣು ಮಂತ್ರಿಸ್ಕೊಟ್ರು. ಇವಾಗ ಅಣ್ಣ ತಮ್ಮದಿರೆಲ್ಲ ಇಲ್ಲಿಂದ ನಾನು ಹೋದೊಂದು ಹೆಂಡ್ತಿನ್ಕೆ ನನ್ನ ತಮ್ಮನ ಹೆಂಡ್ತಿ ಬಂದು, ಆಮೇಲೆ ತಮ್ಮನೂ ಬಂದ. ಇಲ್ಲಿ ಇನ್ನೊಬ್ಬ ತಮ್ಮ ಅವ್ರ ಪಾಪ ಮಾಡೋಕ್ಕೆ ರೆಡಿ ಅವರು, ಇನ್ನೊಬ್ರು ಇಲ್ಲಿ ಬಂದವ್ರು ನಮ್ಮ ಇನ್ನೊಬ್ಬ ತಮ್ಮ ಅವರು, ಅವ್ರ ಜೊತೆಗೆ ಎಲ್ಲರೂ ಇವಾಗ ಒಟ್ಟು ಕೂಡ್ಕೊಂಡು ಜಾತ್ರೆ ಮಾಡ್ತಾಯಿದ್ದೀವಿ. ಅದಕ್ಕೆ ಪತ್ರಿಕೆ ಕೊಟ್ಟು ಹೇಳ್ಬಿಟ್ಟು ಹೋಗೋಣ ಅಂತ ಇವಾಗ ಪೂಜೆ ಮಾಡ್ಕೊಂಡು ಹಂಗೆ ಮರೆ ನೀರು ಹಾಕಿಸ್ಕೊಂಡು ಹೋಗೋಣ. ನಮ್ಮ ಅವ್ರ ಮೈ ಮೇಲೆ ಬರುತ್ತೆ, ಮಾತು ಬರಲ್ಲ, ಅದಕ್ಕೋಸ್ಕರ ಅದನ್ನು ಅವತ್ತು ಕೇಳ್ಕೊಂಡು ಹೋಗಿದ್ವು. ಮರೆ ನೀರು ಹಾಕಿಸ್ಕೊಳ್ರಿ ಅಂದಿದ್ರು, ಅದಕ್ಕೋಸ್ಕರ ಇವತ್ತು ಮರೆ ನೀರು ಹಾಕಿಸ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಬಂದಿದ್ವಿ. ನಮಗೆ ಇವಾಗ ನೋಡ್ತಿದ್ದೀವಲ್ಲ, ನಾನು ಮೂರನೇ ಸಲ ಬಂದಿರೋದು ಇಲ್ಲಿಗಾಗಲೇ ನೋಡ್ತಾ ಇದ್ದೀವಿ. ನಮಗೆ ನಂಬಿಕೆ ಇದೆ, ಮೊರೆ ನೀರು ಮೇಲೂ ನಂಬಿಕೆ ಇದೆ, ಅಮ್ಮನವ್ರ ಮೇಲೂ ನಂಬಿಕೆ ಇದೆ. ನಾನು ಮೂರನೇ ಸಲ ಬಂದಿರೋದು, ನಮಗಂತೂ ಒಳ್ಳೇದಾಗಿದೆ. ಅದಕ್ಕೆ ನನ್ನ ತಮ್ಮನ ಹೆಂಡ್ತಿನೂ ಕರ್ಕೊಂಡು ಬಂದಿದ್ದೀನಿ. ನಮಗಂತೂ ಪೂರ್ತಿ ನಂಬಿಕೆ ಇದೆ. ಸತ್ಯ ಅಂದರೆ ಸತ್ಯ, ಅದರಲ್ಲೇನು ಎರಡು ಮಾತಿಲ್ಲ. ಹ್ಞೂ ಹ್ಞೂ ಕೊಡು. ನಮ್ಮದು ನೀವು ಹೇಳಿದ್ರಿ ಎಲ್ಲರೂ ಒಟ್ಟು ಕುಡ್ಕೊಂಡು ಮಾಡ್ತಾರೆ ಅಂತ, ಅದೇ ರೀತಿ ಇವಾಗ ಎಲ್ಲರೂ ಒಟ್ಟು ಕುಡ್ಕೊಂಡು ಆ ತಾರೀಕಿಗೆ ಆಗಿದೆ. ಆಮೇಲೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅವತ್ತೇ ಹೇಳದ್ನಲ್ಲ.
ನನ್ ಕರ್ಕೊಂಡೋಗಲ್ವಾ? ಸುಳ್ಳು ಸುಳ್ಳು ಹೇಳಿದ್ರೆ
ಇಲ್ಲ, ಅಯ್ಯೋ, ನಾನು ಅವತ್ತೇ ಹೇಳ್ಬಿಟ್ಟು ನಿಮ್ಮ ಹತ್ರ ನಮ್ಮ ಸೊಸೆ ನಾನು ಬಂದು ನಿಂತ್ಕೊಂಡು ಫೋಟೋ ಎಲ್ಲ ತೆಕ್ಕೊಂಡು ಹೋದ್ವಲ್ಲ, ಇದೆ ಕರ್ಕೊಂಡು ಹೋಗ್ತೀನಿ. ಇದು ಇದು ಇವಾಗಲೇ ಮೊದಲೇ ಗೊತ್ತಲ್ಲ.
ಶ್ರೀ ರೇಣುಕಾ yellamma devi ಕೃಪೆ ಸಮಸ್ತ ಮಹಾ ಮಾಯಮಾಯೆ ಶ್ರೀ ಪೀಠ ಸುರಪೂಜಿತ ಶಂಖಚಕ್ರ.
ಹ್ಞೂ ಹ್ಞೂ ಹೌದು,
ಚೆನ್ನಾಗಿದೆ.
ಚೆನ್ನಾಗಿದೆ. ಮುತ್ತಿನ ಪಲ್ಲಕ್ಕಿನೂ ಮಾಡಿದ್ದೀವಿ.
ಮಹಾಲಕ್ಷ್ಮಿ ಭಾಳ ಒಳ್ಳೇದು.
ಹ್ಞೂ
ಇವರು ಕೊಟ್ಟಿರ್ತಕ್ಕಂಥದ್ದು ಬಂದು ಇವರು ತುಮಕೂರು ಕ್ಯಾಸಂದ್ರದಲ್ಲಿ ನಿವಾಸವಾಗಿರ್ತಕ್ಕಂಥವ್ರು.
ಕೆಂಪೆಲ್ಲ ಏನೋ ವಂಶ
ಇವರು ಸುಮಾರು ವರ್ಷಗಳಿಂದ, ಸುಮಾರು ಒಂದು 22 ವರ್ಷದಿಂದ ದೇವ್ರ ಕಾರ್ಯಕ್ರಮ ಮಾಡಬೇಕು, yellamma ದೇವ್ರನ್ನ ಪೂಜೆ ಮಾಡ್ಕೊಂಡಿದ್ದಾರೆ. ಇವರು ತಲತಲಾಂತರನೂ ಕೂಡ ಮಾಡಿರ್ತಕ್ಕಂಥದ್ದು. ಆ ದೇವಸ್ಥಾನ ಕಟ್ಟಿ ಎಲ್ಲ ದೊಡ್ಡ ದೊಡ್ಡ ಗೌರ್ಮೆಂಟ್ ಅಧಿಕಾರಿಗಳಾಗಿ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳಲ್ಲಿ ತೊಡಗಿರತಕ್ಕಂಥವ್ರು ಎಲ್ಲ ಗೌರ್ಮೆಂಟ್ ಅಧಿಕಾರಿಗಳೇ ಆಗಿದ್ದಾರೆ. ಬಟ್ ಆದರೆ ಏನಂದರೆ ದೇವ್ರ ಕೆಲಸನ ಮಾಡೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಮನಗೋಪ ಮತ್ತು ಮನಸ್ತಾಪಗಳು ಮತ್ತು ಉಂಟಾಗ್ತಾ ಇತ್ತು. ಹಾಗಾಗಿ ಇವರು ಬಂದು ಸುಮಾರು ಒಂದು 3 ತಿಂಗಳು ಮುಂಚೆ ನನ್ನ ಹತ್ರ ಬಂದಿದ್ದಿದ್ದು.
ಮಂಜುನಾಥ.
ಇವರು ಒಬ್ಬರೇ ಬಂದರು. ಯಾರಿಗೋ ಇವರು ಅಡ್ರೆಸ್ ಕೊಟ್ಟಾಗ ಇವರೊಬ್ಬರೇ ಬಂದಾಗ ನನ್ನನ್ನು ಕೇಳಿದ್ರು, ಅಮ್ಮ ಅಲ್ಲಿ ಗದಿಗೆ ಹತ್ರ ಅಮ್ಮನವ್ರ ಹತ್ರ ಕೇಳಿದಾಗ ಅಮ್ಮ ಏನು ಹೇಳ್ತು ಅಂದರೆ 3 ವಾರ ಬಾ ಅಂತ ಹೇಳಿದ್ರು ಇವ್ರಿಗೆ. 3 ವಾರ ಬಾ ನಾನು ಮಾತಾಡ್ತೀನಿ ನಿನಗೆ ಅಂತ ಹೇಳಿದಾಗ ಮತ್ತೆ ಇವ್ರನ್ನ ಕರ್ಸ್ಕೊಂಡು ಒಂದು ವಾರದಲ್ಲಿ ಹೇಳಾದಮೇಲೆ ಎರಡನೇ ವಾರಕ್ಕೆ ಅಮ್ಮ ಏನು ಡೇಟ್ ಕೊಡ್ತು. ಅಮ್ಮ ಏನು ಡೇಟ್ ಕೊಟ್ಟಾಗ ಇಷ್ಟೇ ದಿನ ಮಗಳೇ, ಇಂಥದೇ ಟೈಮು, ಇಷ್ಟೇ ಜನನ ಒಂದು ಮಾಡ್ತಾರೆ, ಇಷ್ಟೇ ಜನ ಬರ್ತಾರೆ ಅಂತ ಹೇಳ್ತು. ಇವತ್ತು ಇಡೀ ಕುಟುಂಬನೂ ಒಂದು ಮಾಡಿ ಇಷ್ಟೇ ಟೈಮಿಂಗ್, ಡೇಟು, ತಿಂಗಳು, ವಾರ ಹಿಂಗೆ ಹೇಳಿತ್ತು ಅಮ್ಮ ಅಲ್ಲಿ. ಹಂಗೆ ಹೇಳಿದಾಗ ಕರೆಕ್ಟಾಗಿ ಅದೇ ಥರವಾಗಿ ಪತ್ರಿಕೆ ತಂದು ಕೊಡ ಖುಷಿ ಆಗೋ ವಿಚಾರ ಅದು.
ನನ್ನ ಮೊಮ್ಮಗನಿಗೆ ಹುಷಾರಿಲ್ದ 1.5 ವರ್ಷದಿಂದ ಎಲ್ಲೆಲ್ಲೋ ನೋಡಿದ್ವಿ, ಎಷ್ಟೋ ಲಕ್ಷ ಖರ್ಚು ಮಾಡಿಕೊಂಡೆ. ಅಮ್ಮೋರು ಇಲ್ಲಿ ದೇವಸ್ಥಾನಕ್ಕೆ ಯಾರೋ ಹೇಳಿದ್ರು, ಅಲ್ಲಿಗೆ ಹೋಗ್ರಿ ಒಳ್ಳೇದಾಗ್ತೈತೆ ನಿಮಗೆ ಅಂತ. ಇಷ್ಟೊತ್ತು 3 ಸಲ ನೀರು ಹಾಕ್ಸ್ಕೊಂಡು ಹೋಗೋಕೆ ಇವತ್ತು ಲಾಸ್ಟ್ ಬಂದಿದ್ವಿ 3 ಸಲಿಗೆ. ಇಲ್ಲಿಗೆ ಬಂದಾಗಿಂದ ಒಂದು ಇಂಜೆಕ್ಷನ್ ತಗೊಂಡಿಲ್ಲ. ಯಾವಾಗೂ ಹಾಸ್ಪಿಟ್ಲು ಹಾಸ್ಪಿಟ್ಲು ಅಡ್ಮಿಟು ಅಡ್ಮಿಟು. ನಾವು ಎಷ್ಟೋ ದುಡ್ಡು ಅವ್ನಿಗೆ ಸಾಕಿದ್ವಿ, ಅಲ್ಲಿಗೂ ಹುಷಾರಾಗಿರಲಿಲ್ಲ. ಏನೋ ಅಮ್ಮನ ಪಾದಕ್ಕೆ ಬಂದು ಬಿದ್ದ ಮೇಲಕ್ಕೆ ಇವಾಗ ಒಂದು ಇಂಜೆಕ್ಷನ್ ತಗೊಂಡಿಲ್ಲ, ಚಂದಕ್ಕೆ ಆರಾಮಾಗಿ ಅವನೇ. ಇವಾಗ ಮುಂದೆ ಯಾರಾನ ದಾರಿ ಕೇಳೋಣ ಅಮ್ಮನ್ನ, ಅವ್ನಿಗೆ ಯಾವ್ದಾನ ಒಂದು ದಾರಿ ಕೊಡಬೇಕು. ಯಾಕೆ ಅಮ್ಮನ ಪಾದದ ಮೇಲೆ ಹಾಕಿದ್ದೀನಿ, ಅವನು ಮುಂದೆ ಒಳ್ಳೇದಾಗಬೇಕು, ಎಲ್ಲನೂ ಒಂದು ಹೆಣ್ಣು ಸಿಕ್ಬಿಟ್ಟು ಮದುವೆ ಮಾಡಿಸ್ಕೊಡ್ಬೇಕು ಅಂತೇಳಿ ಕೇಳ್ಕೊಂಬಾನ ಅಂತ ಬಂದಿದ್ದೀನಿ ಅಮ್ಮನ. ಹ್ಞೂ, ನಂಗೆ ಖುಷಿ ಆಗೈತಪ್ಪ ಇವಾಗ ಚಂದ.
ಸುಮಾರು ಒಂದು 8 ವರ್ಷದಿಂದ ನೆಗಡಿ ಬರೋದು, ಕೆಮ್ಮು ಬರೋದು, ಅದು ಎಲ್ಲೆಲ್ಲ ತೋರಿಸಿದ್ವಿ, ಅದು ವಾಸಿ ಆಗಿಲ್ಲ. ನಮ್ಗೆ ಯಾರೋ ಹೇಳಿದ್ರು ಇಲ್ಲಿ ಇಲ್ಲಿ ಎಲ್ಲ ವಾಸಿ ಆಗ್ತೈತಿ ಹೋಗಂತ ಹೇಳಿದ್ರು. ನಾವು ಬಂದಿದ್ದ ಎರಡು ಸಾರಿ ಮರ ನೀರು ಹಾಕ್ಸ್ಕೊಂಡಿದ್ವಿ, ಎಲ್ಲ ವಾಸಿ ಆಗೈತೆ. ಅದಕ್ಕೆ ನಾವು ಬರ್ತಾ ಇದ್ದೀವಿ ಇನ್ನು ಇಲ್ಲಿ. ಇವಾಗ ಪರವಾಗಿಲ್ಲ, ಒಂದು ಸ್ವಲ್ಪ ಪರವಾಗಿಲ್ಲ.
ಇವ್ರ ವಿಚಾರ ಹೇಳಬೇಕು ಅಂದರೆ ನಾನು ಭಾಳ ದೊಡ್ಡದಾಗಿ ಹೇಳಬೇಕಾಗತ್ತೆ. ಏಕೆಂದರೆ ಇವತ್ತು ಆಲ್ಮೋಸ್ಟು ಯೂಟ್ಯೂಬ್ ಚಾನಲ್ಗಳಲ್ಲೆಲ್ಲ ನಂದು ಜಾಸ್ತಿ ಓಡ್ತಾ ಇದೆ. ನಾನು ಜಾಸ್ತಿ ಈ ಚಾನಲ್ ಮಾತಾಡ್ತಾನೆ ಇದ್ದೀನಿ. ಇದೇ ಥರವಾಗಿ ಸಾಕಷ್ಟು ಜನ ಭಕ್ತರಿಗೆ ತಾಯಿ ಪವಾಡ, ಎಲ್ಲರೂ ಏನು ಹೇಳ್ತಾರೆ, ನಾನು ಪವಾಡ ಮಾಡ್ತಿದ್ದೀನಿ, ನಾನು ಒಳ್ಳೇದು ಮಾಡ್ತಾಯಿದ್ದೀನಿ ಅಂತ. ನಾನು ಯಾವುದೇ ಕಾರಣಕ್ಕೂ ದೇವರಲ್ಲ, ನಾನು ಸ್ವಾಮೀಜಿ ಅಲ್ಲ ಅಂತ ನಾನು ಓಪನ್ ಆಗಿ ಹೇಳಿದ್ದೀನಿ. ಆ ಥರ ಎಲ್ಲ ನಾನೆಲ್ಲ ಇಲ್ಲ, ನನ್ನ ಕೈಯಿಂದ ಏನಾಗಿಲ್ಲ. ನಾನು ಮಾಡೋ ದೇವ್ರ ಪೂಜೆ, ನನ್ನಲ್ಲಿರತಕ್ಕಂಥ ಭಕ್ತಿ, ಆ ಒಂದು ಅನುಷ್ಠಾನ ಇವ್ರನ್ನ ಕಾಪಾಡ್ತಾ ಇದೆ. ವಯಸ್ಸು ಹುಡುಗ ಇವನು, ಆಳಾದರೆ ತುಂಬ ತೊಂದರೆಗೆ ಬರುತ್ತೆ ವಯಸ್ಸು ಹುಡುಗ. ಯಾಕೆಂದರೆ ಇವನು ಇನ್ನೂ ಮದುವೆ ಇಲ್ಲ, ಏನಿಲ್ಲ. ಇಂಥ ಹುಡುಗನಿಗೆ ಆರೋಗ್ಯ ಸಮಸ್ಯೆ ಅಂದರೆ ಸುಮಾರು 8 ವರ್ಷದಿಂದ ಇವನು ಅಲುತ್ತಾ ಇದ್ದ. ಬಟ್ ಅಂದರೆ ಡಾಕ್ಟ್ರ್ ಕೈಯಿಂದ ಆಗಿಲ್ಲ ಅನ್ನತಕ್ಕಂಥದ್ದು ಆಗಿತ್ತೆ ಅಂದರೆ ಕೆಲವೊಂದು ಪವಾಡಗಳಾಗಿರ್ಬೋದು, ಅದಕ್ಕೆ ನಾನು ಏನು ಹೇಳಕ್ಕೆ ಬರಲ್ಲ ಅದಕ್ಕೆ. ಬಟ್ ಆದರೆ ಇವತ್ತು ಇಲ್ಲಿ ತಾಯಿ ಹತ್ರ ಬಂದು, ಈ ಅಜ್ಜಿ ನನ್ನ ಹತ್ರ ಬಂದು ಗತ್ತ ಕೇಳಿದ್ರು. ಇವಾಗ ಮಳ್ಳಿ ಹಂಗೆ ಮಾತಾಡ್ತಾರೆ, ಗತ್ತಾಗೆ ಕೇಳಿದ್ರು ನನ್ನ. ಯಾಕೆಂದರೆ ಆಳೊಬ್ರು ಇವರೆಲ್ಲ ಜಾಸ್ತಿ ವಯಸ್ಸಾಗಿರೋ ಇವ್ರಿಗೆಲ್ಲ ಇಂಥವ್ಗೆಲ್ಲ ಭಾಳ ಇದಿರ್ತದೆ. ಗತ್ತಾಗೆ ಕೇಳಿದ್ರು ನನ್ನ, ನನ್ನ ಆಗ್ಬಿಡ್ಬೇಕು, ನಂಗೆ ಸೊರೋಗ್ಬಿಡ್ಬೇಕು, ನಾನು ಎಲ್ಲೆಲ್ಲೋ ಹೋಗಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳ್ದೆ. ನಾನು ಅವ್ರಿಗೆ ಹೇಳ್ದೆ, ನಿನ್ನಲ್ಲಿ ನಂಬಿಕೆ ಇದ್ದರೆ ನೀನು ಮಾಡಜ್ಜಿ, ಇಲ್ಲಾಂದ್ರೆ ಮುಂದಕ್ಕೆ ಹೋಗಜ್ಜಿ ಅಂತ ನಾನು ಇವ್ರಿಗೆ ಹೇಳಿದ್ಮೇಲೆ, ಆಯಿತು ಮಗನ ಕರ್ಕೊಂಬರ್ತೀನಿ ಮೊಮ್ಮಗನ್ನ, ಅವ್ನು ಸರಿ ಮಾಡು ಅಂತ ಅಂದಾಗ ಮೊಮ್ಮಗನ ಕರೆಕ್ಟಾಗಿ ಇವಾಗ ನಾನು ನೆಟ್ಟಗೆ ಮಾಡಿ ನಿಲ್ಸಿದ್ದೀನಿ ಅಂತ ನನಗೆ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನಾನು ಮಾಡಿಲ್ಲ, ಎಲ್ಲ ನನ್ನ ತಾಯಿ ಪವಾಡ ಮಾಡಿರ್ತಕ್ಕಂಥದ್ದು ಅಮ್ಮನವರು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ರೇಣುಕಾದೇವಿ yellamma ನ ಪವಾಡವನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ರೇಣುಕಾದೇವಿ yellamma ದೇವಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.